ಏ ಶಾಯಿರಂತ ನಿನ್ನ ಸುದ್ದಿಯ ಸಾರತೈತೆ, ಸುದ್ದಿ ಕೇಳಿ ಬಂದಿನಿ ನಾ ದೈವ ಪಾದಕ ವಂದಿನಿ. ಏ ಹಾದಿ ಬಿಡ್ತಾನೆ ಹಾಡ ಹಾಡದೆ ಬರಲೇನ ಗುರುಮನಿ. ಏ ಹಾದಿ ಬಿಡ್ತಾನೆ ಹಾಡ ಹಾಡದೆ ಸಿಕ್ಕಲ್ಲೇನ ಗುರುಮನಿ. ನಾವೊಂದು ಹಾಡಿದರ ನೀವೊಂದು ಹಾಡದೆ, ನಾವೊಂದು ಹಾಡಿದರ ನೀವೊಂದು ಹಾಡದೆ. ಏ ನಾವೊಂದು ಹಾಡಿದರೆ ನೀವೊಂದು ಹಾಡದೆ ಮಾತನಾಡ್ತಿ ಬೇರಸ. ನೇ ಬೆಳಗಾರೋಡ ಹರದಾಸ. ಏ ನನ್ನ ಒಡೆಯವರಗಾಡುವ ಕೂಸ ನಿನಗೆ ರಸ. ಏ ನನ್ನ ಒಡೆಯವರಗಾಡುವ ಕೂಸ ನಿನಗೆ ರಸ. ಕರ್ಣ ತಗದ ಕೈ ಮಾಡ್ಬೇಕಂತೆ, ಕರ್ಣ ತಗದ ಕೈ ಮಾಡ್ಬೇಕಂತೆ. ಏ ಕರ್ಣ ತಗದ ಕೈ ಮಾಡಬೇಕ ಓ ನಂಗಾಡುದರಸ. ಜನ ಕೇಳಿಯಾಗಿ ಸಂತೋಷ. ಏ ಒಬ್ಬ ಎಲ್ಲದರಿಗೆ ಉಣ್ಣೋದಕ್ಕಿಂತ ಇರಬೇಕು ಉಪವಾಸ. ಏ ಒಬ್ಬ ಎಲ್ಲದರಿಗೆ ಉಣ್ಣೋದಕ್ಕಿಂತ ಬೆಳಬೇಕು ಉಪವಾಸ. ಮೂಲ ಸಾಂಬದಾಗ ಪೆಂಡ ಮೂಡುದು, ಮೂಲ ಸಾಂಬದಾಗ ಪೆಂಡ ಮೂಡುದು. ಏ ಮೂಲ ಸಾಂಬದಾಗ ಪೆಂಡ ಮೂಡಬಾರದು, ನೀ ಬಲ್ಲ ಹರದಾಸ. ಬೇದಂಗ ಹೇಳ್ತೀರಿ ಕನಸ. ಏ ಎಲ್ಲಿ ಬೆಳೆದ ನೀವು ಬಲ ಅನಿಸ್ಕೊಂಡು ಸುತ್ತಕೊಂಡಿರ ಮುಂಗಸ. ಏ ಎಲ್ಲಿ ಬೆಳೆದ ನೀವು ಬಲ ಅನಿಸ್ಕೊಂಡು ಸುತ್ತಕೊಂಡಿರ ಮುಂಗಸ. ನಿಮ್ಮ ತಂದೆ ಬೆಂದು ಬಾಯಿಯಲ್ಲಿಂದ ತುಂಬೆ ಎಲ್ಲಣ್ಣ, ಬೆಂದು ಎಲ್ಲಿ ಕಮಲದಲ್ಲಿ ಗಟ್ಟಿ ಮುಟ್ಟಿ ಆಯ್ತಣ್ಣ.
10 ದಿವಸಗಳ ಕೋಣ ಐದು ಬಳಕೆಯಾದ ಉತ್ತಪಾನ ಐಸಿರ ಆದವನ ಆ ಶಾಸ್ತ್ರಗಳ ಮೇಲೆ ಸ್ವಯಂ ಪರಮತಾಪನ. ಆ ಶಾಸ್ತ್ರಗಳ ಮೇಲೆ ಸ್ವಯಂ ಪರಮತಾಪನ. ಮತ 2 ತಿಂಗಳಿಗೆ ಕೈಕಾಲಾದ ಕಿವಿ ಕಣ್ಣ, ಮತ 3 ತಿಂಗಳಿಗೆ ಉಗುರ ಪಲ್ಲದಾರಣ, ಮತ 4 ತಿಂಗಳಿಗೆ ಪಿಂಡಕ ತುಂಬಿದ ಪ್ರಾಣ, ಮತ 5 ತಿಂಗಳಿಗೆ ಆತ ನೋಡ ಚೈತಾನ, ಮತ 6 ತಿಂಗಳಿಗೆ ಸರ್ವಾಂಗ ಶ್ರಾವಣ, ಮತ 7 ತಿಂಗಳಿಗೆ ಬೇಡತೇನೆ ಅಣ್ಣ, ಆ 8 ತಿಂಗಳಿಗೆ ಅಷ್ಟವರ್ಣಗಳ ಪೂರ್ಣ. ಆ 8 ತಿಂಗಳಿಗೆ ಅಷ್ಟವರ್ಣಗಳ ಪೂರ್ಣ. 9 ತಿಂಗಳಿಗೆ ಓದತೈತಿ ಪುರಾಣ, ಕೆಳವಾಗಿ ಭವನದಲ್ಲಿ ಬಗ್ಗೆ ಬಂದಿದೆ ತರುಣ, ಭೂಮಿಗೆ ಬಿತ್ತನೆ ಬಾಳೆಯ ಕಸಿದೆ ಮಣ್ಣ, ಅದ್ರೊಳಗ ನೀನು ಇದ್ದವನ, ಮಲಮೂತ್ರದಲ್ಲಿ ಬೆಳೆದವನ, ನನ್ನಿಂದ ಆದ ಜೋಪಾನ, ನೀ ಹಂಗ ಹುಟ್ಟಿದೆ ಹಂಗ ಹುಟ್ಟ ಶ್ರೀ ಭವನ. ನೀ ಹಂಗ ಹುಟ್ಟಿದೆ ಹಂಗ ಹುಟ್ಟ ಶ್ರೀ ಭವನ. ಬೇಜ ಬೆಂದ ನಂದಂತೆ ಶಾಯರ, ಬೇಜ ಬೆಂದ ನಂದಂತೆ ಶಾಯರ. ಏ ಬೇದ ಬೆಂದ ನಂದಂತೆ ಶಾಯರ, ನೀ ಹಂಗ ಆಗತೆ ದನಿ ಸೋನ ಆಗ ಬ್ಯಾಡ ಹೈವ.
ಯಾಕಂದ್ರ ಅವ್ರೇನ್ ಹೇಳ್ತಾರೋ, ಏನ್ ಹೇಳ್ತಾರ ಅಂದ್ರ ಹಲವಾರು ವಿಷಯಗಳನ್ನು ಹೇಳಿ ಹೋಗ್ಯಾರ ಅವ್ರು.
ಏನಂತ್ರಿ? ಆಹಾ, ಏನಂತಾರು?
ಏನಂತ ಹೇಳಿದ್ರಂದ್ರ ಏನಂತ ಅದಕ್ಕೆ ವಿಚಾರ ಹೆಂಗೈತಂದ್ರ ನೋಡಿ, ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿ ಹೋಗ್ಯಾರೋ.
ಏನಂತಾರು? ಹೆಂಗೈತಿ? ಮಾಡಿ ಹೋಗ್ಯಾರ.
ಹೆಂಗ ಪ್ರಸ್ತಾಪ ಮಾಡ್ಯಾರ ಅಂದ್ರ ಅವ್ರು ಹೇಳ್ತಾರೋ, ಹೆಣ್ಣು ಮಕ್ಕಳಿಗೆ ಗಂಡನ ಒಬ್ಬ ದೇವರ, ಹೆಣ್ಣು ಮಕ್ಕಳಿಗೆ ಗಂಡನ ಒಬ್ಬ ದೇವರ, ಹೆಣ್ಣು ಮಕ್ಕಳ ಗಂಡನ ಕಾಲ ಬೀಳಬೇಕ, ಗಂಡನ ಸೇವಾ ಮಾಡಬೇಕ, ಗಂಡ ಹೆಚ್ಚತ್ತ ತಿಳ್ಕೊ ಅಂತ ಅವ್ರು ನಮಗೆ ಹೇಳ್ಯಾರೋ.
ಹೆಂಗ್ರಿ? ಆಹಾ, ದೇವ್ರ ದೇವ್ರ ತಿಳ್ಕೋಬೇಕು.
ನಾ ಇಲ್ಲ ಅನ್ನೋದಿಲ್ಲ, ಗಂಡೆಲ್ಲ ಹೆಚ್ಚಿನವ, ಗಂಡೆಲ್ಲ ದೊಡ್ಡವ, ಗಂಡನ ಕಾಲ ಬೀಳುನು, ಗಂಡನ ಸೇವಾ ಮಾಡೋನು.
ಹೇಳ್ಯಾರು. ಏನ ಮಾಡೋಣ?
ಆದ್ರ ನೀನು ಗಂಡ ಆಗಬೇಕಾದ್ರ, ನೀನು ಗಂಡ ಆಗಬೇಕಾದ್ರ ಯಾರು ಇದ್ದಾಗ ನೀ ಗಂಡ ಆಗ್ಯದಿ?
ಆಹಾ, ಹೌದು. ಆಹಾ, ಹೆಣ್ಣು
ಬಂದು ನಿನ್ನ ಮಗಳ ಕೂತಾಗ ನೀ ಒಬ್ಬ ಗಂಡ.
ಹೆಣ್ಣು ಮಗಳ ಬಂದ ಮಗ್ಗಲದೊಳಗ ಕೂತ ತಾಳಿಯನ್ನ ಕಟ್ಟಿಸ್ಕೊಂಡ ಗಂಡ ಅಂತೇಳಿ ನಾವು ಒದರಿದ ಕ್ಷಣಕ್ಕ ಗಂಡು.
ಕೂತು. ಹೌದು. ಆಹಾ.
ಏನ್ ನಾವು ಒದರಕ್ಕಿಂತ ಮೊದಲ ನೀವು ಗಂಡ ಗಂಡಸರು ಕೂಡಿ ಗಂಡಗಳಾಗಿರೋ.
ಅಲ್ಲೇ ಗಂಡ.
ಹೌದಾ?
ಹೌದು.
ವಿಚಾರ ಏನಾಗೈತಿ ಅಂದ್ರ,
ಏನಾತ್ರಿ? ಏನಾತ್ರಿ?
ಸುಮ್ಮನೆ ಕುಂದಿರ್ಬೇಕು ಒಂದಿಟ್ಟು ತಾವ ಹೇಳ್ತಾನೆ.
ಚಲೋ ಆತಪ್ಪ ಇದ.
ಅಲ್ಲೋ ಕಾಕ, ಏನ್ ನಿಂತಿದ?
ಹೇಳೋದು ತಪ್ಪತದ ಮತ್ತೆ ಅವ್ರದ್ದು ಮನಸ್ಸು.
ನಾವ್ ಏನಾರ ಒಟ್ಟ ದಾಂಡಿ ಒತ್ತಬೇಕನ್ನೋದು ಒಂದ್ ಏನಾರ ಬಂದ್ ಸೇರ್ಕೊಳಕ್ಬೇಕು.
ಏನ್ ಮಗಲ ಕೂತ್ ಬಾಯ್ ಮಾಡ್ರಿ ಹೆಂಗ್ರಿ? ಕಿವ್ಯಾಗ ಸಾವು ಬೀಳ್ತಾರ.
ಏನ್ ನೀವು ಹೊತ್ತೀರಿ ಏನತ್ತೀರಿ?
ಆಹಾ.
ಅವೇನೋ ಒಂದೆರಡು ಮೇಳ ತಂದಿದ್ಳು, ಏನ್ ಒದರಾಡಿದ್ವಿ ಯಾರಿಗ್ ಗೊತ್ತು?
ನೀವ ಅಂತೀರಿ ಮತ್ತ ಅದನ್ನು.
ಹೌದಾ?
ಹೌದು.
ನಮ್ಮದೇನೋ ನಾಲ್ಕು ಜನ ನೀವು ಕುಲುಕೂತ ನಗಬೇಕು, ವಿಷಯಗಳ ಚರ್ಚೆ ಆಗಬೇಕು.
ಹೌದು.
ವಿಷಯಗಳೊಳಗೆ ಯಾವ್ದು ಗಂಡು ಹೆಚ್ಚೋ ಹೆಣ್ಣು ಹೆಚ್ಚೋ ಅಂತ ಯಾವ್ದು ಚರ್ಚೆ ಆಗೈತೆ ಅನ್ನೋದು ಕೇಳಬೇಕು.
ಕೇಳ್ಬೇಕ.
ಕೂತಲ್ಲಿ ನಿದ್ದೆ ಬರಬಾರ್ದು, ಹಂಗ ಕಣ್ಣು ಹಾಸ್ತಿರ್ಬೇಕು.
ಆಸ್ತಿರ್ಬೇಕು.
ಹೆಂಗ ಮಾಡ್ಬೇಕು ಅನ್ನೋದು ನಮ್ಮದೈತೆ.
ಐತಿ.
ಆ ಕಡೆ ಆ ಕಡೆ ಕೊಟ್ಟಾಡ ಸೂರ್ಯಕ, ನಿಮ್ಮದು ನೀವು ಕಟ್ರಿ ಅಂದ್ರ.
ಏ ಅದನ್ನ ಮಾಡ್ರಿ, ನಿಮ್ಮದ್ ನೀವು ಮಾಡ್ರಿ, ಅದನ್ನೇನ್ ಮಾಡ್ತಾರೆ?
ನಾ ಮಾತಾಡಂತ ಮಾಡ್ರಿ.
ಹೆಣ್ಣು ಮಗಳ ಬಂದ ಕೊಳ್ಳಾಗ ತಾಳಿ ಕಟ್ಕೊಂಡ ಗಂಡ ಅಂತೇಳಿ ನಾವು ಒದರಿದ ಕ್ಷಣಕ್ಕ ಗಂಡ.
ಗಂಡ.
ಆವಾಗ ದೇವರ, ಆವಾಗ ಸರ್ವಸ್ವ, ಆವಾಗ ನಿನ್ನ ಪಾದ ಬೀಳೋದು ಚಾಲು ಆತ್ಯಪ್ಪ.
ಅವಾಗ ಚಾಲಿಯಪ್ಪ ನಿನ್ ಪಾದ ಬೀಳಾಕ.
ಮತ್ತ ಜಾರ ಕಟ್ತಾ ಹೆಣ್ಣು ಮಗಳ ಬಂದ ಮಕ್ಕಳದಾಗ ಕೂತ ತಾಳಿ ಕಟ್ಟಿಸ್ಕೊಲಿಲ್ಲ ಅಂದ್ರ ನೀ ಗಂಡು ಅಲ್ಲ, ಗುಂಡು ಅಲ್ಲ, ಮನ್ಯಾಗ ಒಂದು ಗುಂಡು ಕಲ್ಲು ಅಲ್ಲ.
ಬಂತು. ಆಹಾ. ಅಲ್ಲ.
ಯಾರಿಂದ ಗಂಡ?
ಹೆಣ್ಣು ಮಗಳಿಂದ.
ಯಾರಿಂದ ದೇವರ?
ಹೆಣ್ಣು ಮಗಳಿಂದ.
ಯಾರಿಂದ ಸರ್ವಸ್ವ?
ಹೆಣ್ಣು ಮಗಳಿಂದ ರೀ.
ಹೆಣ್ಣು ಮಗಳಿರ್ಲಾರ್ದ, ಹೆಣ್ಣು ಮಗಳ ಕೊಳ್ಳಾಗ ತಾಳಿ ಕಟ್ಟಲಾರ್ದ, ಗಂಡಿನ ಕೊಳ್ಳಾಗ ಗಂಡು ತಾಳಿ ಕಟ್ಟಿ ನಿಮ್ಮೊಳಗೆ ಯಾರಾದ್ರೂ ಗಂಡುಗಳು ಆಗಿದ್ರ ಅಂದ್ರ ಮುಂದಿನ ಸಂದಿನೊಳಗೆ ಯಾರಾಗ್ಯಾರ ಬಂದು ಹೇಳ ಮಾಸ್ತ.
ಹೌದು. ಕಟ್ಟಿ. ಆಹಾ. ಹೇಳ್ರ. ಹೇಳೋ ಭಾಗ್ಯ.
ಹೌದಾ?
ಹೌದು.
ಅದಕ್ಕೆ ವಿಚಾರ ಏನಾಗೈತಿ ಅಂದ್ರ, ನಾವು ಕಾಕ ಎದಕ್ ಚೀರಾಡತ್ತಾನ ಗೊತ್ತೇನ?
ಹೆಂಗೈತಿ? ಎದಕ್ಕ?
ತಮ್ಮ, ಈಕಿ ತಂಗಿ ಸಡ್ಡು ಹೊಡಿತಾಳ ಹೊಡಿಬೇಡ.
ಹೌದು. ಹೊಡಿಬೇಕ.
ತಮ್ಮ, ಈಕಿ ತಂಗಿ ಸಡ್ಡು ಹೊಡಿತಾಳ ಹೊಡಿಬೇಡ.
ಹೌದು. ಹೊಡಿಬೇಕ.
ಸಡ್ಡು ಹೊಡಿ ಹೊಡೆದು ಮೂಸ್ ಗೀಸ್ ಬಿಟ್ಟಾಳ.
ಅಯ್ಯಪ್ಪ, ನೀ ಏನ್ ತಗೊಳ್ಳೋಣ.
ಹೌದಾ? ಸೋಮ ಒಂದೊಂದಿಟ್ಟು ನೀವು ನಾವಿಲ್ಲ ಅಂತ ಹೇಳ್ತಿರ್ತೀವಿ ಮತ್ತೆ.
ಹೌದು.
ಯಾಕೋ ಮಗನಾಥ ಕಲ್ಲಿಗಿಲ್ಲಿ ಹೆಟ್ರಿ.
ಮತ್ತ ಹಂಗ ಮಾಡ್ರಿವ.
ಅದಕ್ಕೆ ವಿಚಾರ ಏನಾಗೈತೆ ಅಂದ್ರ, ಅವ್ರು ಹೇಳ್ತಾರೋ, ಇನ್ನೊಂದು ವಿಷಯ ಏನ್ ಚರ್ಚೆ ಮಾಡ್ಬೇಕಂದ್ರ, ಹೋಗ್ಲಿ ಅವನ ಬಾಯಾಗ ಮೊಣಕೈ ತುರುಕಿ ಬರೋ.
ಏನಾತ್ರಿ? ಏನಂತಾರ? ಏನ್ರಿ? ಅಯ್ಯಪ್ಪ, ಎಷ್ಟ್ ಹೇಳತ್ತಾರ ಅವ್ರ, ಆದ್ರೂ ಕೇಳವರ ಅವ್ರು.
ಏನು ಮಗ ಅವನ ಐತಿ ಓ ಬಾವ.
ನೋಡ್ಬಾ.
ಏ ಆಚಾರ ಸುಮೀರಿ ಸುಮೀರಿ.
ಅವ್ರು ಹೇಳ್ತಾರ್ರಿ, ಈ ದೇಶಕ್ಕ ಸ್ವತಂತ್ರ ಗಾಂಧೀಜಿ, ಮಹಾತ್ಮ ಗಾಂಧೀಜಿ ಬಾಳ ಚಂದ ಮಾತಾಡಿದಾರ ಮಹಾತ್ಮ ಗಾಂಧೀಜಿ ಅವ್ರು.
ಏನಂತ? ಹೌದಾ?
ಹೌದು.
ವಿಚಾರಗಳು ಏನಾಗ್ಯಾವ ಅಂದ್ರ ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿ ಹೋಗ್ಯಾರೋ.
ಹೌದು. ಹೋಗ್ಯಾರು.
ನಾ ಏನತ್ತನೋ, ಗಂಡ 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 ಕೊರಳಾಗ ತಾಳಿ ಕಟ್ಟ್ಯಾನಂತ ಅವ್ರು ನಮಗೆ ಹೇಳ್ತಾರ.
ಏನ್ರಿ? ಹೇಳ್ತಾರೆ.
ಹೌದಾ?
ಹೌದು.
ಒಂದು ವಿಚಾರ ಗೊತ್ತಿರ್ಲಿ.
ಏನ್ರಿ?
ನಾವೊಂದು ಮಾತು ನಿನ್ನ ಕೇಳ್ತನೋ.
ಏನ?
ಈಗ ನಾವು ನೀವು ನಮ್ಮ ನಿಮ್ಮ ಎಲ್ಲಾ ಧರ್ಮದಾಗ ಹೆಣ್ಣು ಮಕ್ಕಳಿಗೆ ಗಂಡ ಮಕ್ಕಳ ತಾಳಿ ಕಟ್ಟಿದೆವು.
ಕಟ್ಟಿದ್ದು.
ಹೌದಾ?
ಹೌದು.
ನಮ್ಮ ನಿಮ್ಮ ಧರ್ಮದಾಗ ನಾವು ನೀವು ಎಲ್ಲರೂ ಹೆಣ್ಣು ಮಕ್ಕಳಿಗೆ ಗಂಡುಗಳು ತಾಳಿ ಕಟ್ಟಿದೆವು.
ಹಾ ಹಾ. ಕಟ್ಟಿದ್ದು.
ಅದೇ ನನ್ನ ಇಸ್ಲಾಮ ಧರ್ಮದೊಳಗೆ, ಅದೇ ನನ್ನ ಮುಸಲ್ಮಾನ ಧರ್ಮದೊಳಗೆ ಹುಡುಗಿ ಬಾಗಲ ಒಳಗ, ಹುಡುಗ ಬಾಗಲ ಹೊರಗ.
ಆಹಾ. ಹೌದು. ಹೌದು. ಹೊರಗ.
ಹೌದಾ?
ಹೌದು.
ಇಬ್ಬರು ನಡು ಒಂದು ಪಡ್ದ ಹಾಕಿರ್ತಾರ.
ಪರ್ದ ಹಾಕಿರ್ತಾರ.
ಇದು ಪಡ್ದ ಅಲ್ಲಿ ಅವು ಸೀರಿದ.
ಆಹಾ.
ಹೌದಾ?
ಹೌದು.
ಇಬ್ಬರು ನಡು ಒಂದು ಪಡ್ದ ಹಾಕಿರ್ತಾರ.
ಹಾಕಿರ್ತಾರ.
ಹಾಕಿದ ಪಡ್ದ ಹೊಳ್ಳಿ ತೆಗಿಬಿಡ್ದ ಹುಡುಗಿ ಕೊಳ್ಳಾಗ ತಾಳಿ ಮಾತ್ರ ಬಿದ್ದಿರ್ತದೆ.
ಹೌದು. ಬೀಳ್ತಿರ್ತೈತಿ.
ಮತ್ತ ಆ ತಾಳಿ ಕಟ್ಟಿದ ಅವ್ರು ಯಾರು?
ಹೇಳೋ ಭಾಗ್ಯ. ಹೇಳ ನೋಡೋಣ, ತಾಯಿ ಹೆಂಗ್ ಬಿದ್ದಿರ್ತೈತಿ.
ಹೌದಾ?
ಹೌದು.
ಗಂಡ ಕಟ್ಟ್ಯಾನ ಗಂಡ ಕಟ್ಟ್ಯಾನ ಗಂಡ ಕಟ್ಟ್ಯಾನತಿ.
ಹೇಳ್ತಿ.
ಅದ ನನ್ನ ಇಸ್ಲಾಮ ಧರ್ಮದೊಳಗ ನಡು ಪಡದ ಹಾಕಿದ ತೆಗಿಬಿಡ್ದ ಹುಡುಗಿ ಕೊಳ್ಳಾಗ ತಾಳಿ ಮಾತ್ರ ಬಿದ್ದ.
ಆಹಾ. ಬಿದ್ದೈತಿ.
ಏನ ಗಂಡ ಕಟ್ಟಿದೋ ಅಲ್ಲಿ ತಾಳಿ ಕಟ್ಟಿದ ಅವ್ರು
ಆಹಾ. ಯಾರ್ಯಾರ?
ಅಂತೇಳಿ ನಮ್ಮ ಗಂಡ. ಹಲವಾರು ಚರ್ಚೆಗಳನ್ನು ಮಾಡಿ ಹೋಗ್ಯಾರ.
ಮಾಡಿ ಹೋಗ್ಯಾರು.
ಏನ್ ಹೇಳ್ತಾರಂದ್ರ, ನಮಗ ನಿಮಗ ಎಲ್ಲರಿಗೆ ತಂಡಿ ಹತ್ತಿತಂದ್ರ, ನಮಗ ನಿಮಗ ಎಲ್ಲರಿಗೆ ತಂಡಿ ಹತ್ತಿತಂದ್ರ ಹೋಗಿ ಬೆಂಕಿ ಕಾಸ್ಕೋತೀವಿ.
ಏನ್ರಿ? ಆಹಾ. ಹೌದು. ಕಾಸ್ಕೊತೇವು.
ಮತ್ತ ಬೆಂಕಿಗೆ ತಂಡಿ ಹತ್ತಿತಂದ್ರ ಅಂತ ಅವ್ರು ನಮಗೆ ಹೇಳ್ಯಾರು.
ಎಲ್ಲಿ ಕಾಸ್ಕೊತೈತಿ? ಹೇಳ್ಯಾರು.
ಬೆಂಕಿ ಕಾಯ್ಬೇಕಾದ್ರೆ ಹೆಂಗ ಕಾಯ್ತೈತಿ?
ಹೆಂಗ್ ಕಾಯ್ತೈತಿ?
ಹಂಗ ಕಾಯುದಿಲ್ಲ.
ಕಾಯ್ದಲ್ಲ.
ಗಾಳಿ ಹೆಂಗ ಬೀಸ್ತತಿ, ಹಂಗ ಬೆಂಕಿ ಕಾಯಾಕತ್ತೈತಿ.
ಹೌದು. ಕಾಯಕ್ ಹತ್ತೈತಿ.
ನೀ ಕೇಳುವಂತ ಪ್ರಶ್ನಾಗ ನೇರವಾದ ಉತ್ತರ.
ಉತ್ತರ.
ಇನ್ನ ನಾವು ನೀವು ಎಲ್ಲ ಹಣದ ತಂದೆಗಳು ಮಕ್ಕಳ ಮದುವೆ ಮಾಡ್ತೀವಿ.
ಮಾಡ್ತೇವು.
ನಾವು ನೀವು ಎಲ್ಲ ಹಣದ ತಂದೆಗಳು ಮಕ್ಕಳ ಮದುವೆ ಮಾಡ್ತೀವಿ.
ಮಾಡ್ತೇವು.
ಆದ್ರ ಮಗ ಒಬ್ಬ ಅಪ್ಪನ ಮದುವೆ ಮಾಡಿದ ಅವನು ಯಾರು?
ಮಾಡ್ಯಾನ. ಯಾರ್ದಾರು?
ಅಧ್ಯಾತ್ಮದೊಳಗ ಮಾಸ್ತರ, ಮಗ ಅಪ್ಪನ ಮದುವೆ ಎಂತಾದ ಮಾಡ್ಯಾನು?
ಹೌದು. ಎಂತದ?
ತಂದೆ ಸತ್ತಾಗ ತಂದೆ ತಲೆಯನ್ನು ಹಿಡಿದ ತಂದೆ ಸಂಸ್ಕಾರವನ್ನ ಮಾಡಿ ತಾ ತಲೆಯನ್ನು ಬಳಸ್ಕೊಂಡ.
ಹೌದು.
ಆದ್ರ ಮೊಮ್ಮಗ ನಿಂತು ನೋಡ್ಯಾನ, ಮರಿಮಗ ಹಣಿಕೆ ಹಾಕಿ ಕಿಂಡ್ಯಾ ಕಾಯ.
ಮಾಡ್ಯಾನು.
ತಂದೆ ಮದ್ವಿ ಮಗ ಇಂತಾದ ಅಧ್ಯಾತ್ಮದೊಳಗ ಮಾಡ್ಯಾನ.
ಮಾಡ್ಯಾನ.
ಇನ್ನು ಪುರಾಣ ಪುಸ್ತಕದೊಳಗೆ ಭೀಷ್ಮಾಚಾರ್ಯ ಅಂತಕ್ಕಂಥ ತಂದೆ ಮದುವೆ ಮಾಡ್ಯಾನ ಅನ್ನುವಾಗ ಭವಿಷ್ಯ ಮಹಾಪುರಾಣದೊಳಗ ಬರೆದಿಟ್ಟ.
ಹೌದು. ಆಹಾ. ಬರ್ತಾರ.
ನೀ ಕೇಳುವಂತ ಪ್ರಶ್ನಾಗ ನೇರವಾದ ಉತ್ತರ.
ಉತ್ತರ.
ಮತ್ತೇನ್ ಹೇಳ್ತಾರ ಅವ್ರ?
ಹಬ್ಬ ಹೆಂಗ್ ಬರ್ತಾನೆ ಮಾಯಿ ಕುಂಡ್ಯಾಗ?
ಹಬ್ಬ ಅಂದ್ರೆ ಎಂತ ಹಬ್ಬ?
ಎಂತ ಹಬ್ಬ?
ಹೌದಾ?
ಹೌದು.
ಹಬ್ಬ ಅಂದ್ರೆ ಎಂತ ಹಬ್ಬ?
ಎಂತ ಹಬ್ಬ?
ಈಗ ನಾವು ನೀವು ಅಣ್ಣತಮ್ಮರ ಜಗಳ ಆಡಿರ್ತೀವಿ.
ಹೌದು.
ಹೌದಾ?
ಹೌದು.
ಅಣ್ಣತಮ್ಮರ ಜಗಳ ಆಡಿದಾಗ ನಮ್ಮ ಮನ್ಯಾಗ ಒಂದ ಕಾರ್ಯ ಮಾಡಿದ್ರು ಸಹಿತ ಕಾಲು ಬಿದ್ದು ಕರೆದ್ರು ಅಣ್ಣತಮ್ಮರು ಹೊಳ್ಳಿ ಬರಂಗಿಲ್ಲ.
ಆಹಾ. ಎಲ್ಲ.
ಕರೀಲಾರ್ದ ಬರುವ ಹಬ್ಬ ಯಾವ್ದ?
ಯಾವ್ದ?
ಯಾವ್ದಾರ ಮನುಷ್ಯ ಈ ಕಡೆ ಸಾಯಾವ ಸತ್ತಂದ್ರ ಕರೀಲಾರ್ದ ಬಂದ್ ಮಾಡು ಹಬ್ಬ, ಸತ್ತಾಗ ಮಾಡು ಹಬ್ಬ.
ಆಹಾ. ಹಬ್ಬ.
ಇದು ಆಯಿಯತ್ತಕ್ಕೂ ಬಂದೈತಿ.
ಮತ್ತ ಅಜ್ಜ ಹೊತ್ತಕ್ಕೂ ಬಂದೈತಿ.
ಹಿಂಗ ನೀ ಕೇಳಿದ ಪ್ರಶ್ನೆಗೆ ನೇರವಾದ ಉತ್ತರ.
ಉತ್ತರ.
ಅವ್ರು ಇನ್ನೂ ಹೇಳ್ಯಾರಪ್ಪ.
ಏನತ್ತಪ್ಪ?
ಕರ್ಕೊಂಡ ಬಾ ಅಂದ್ರ ತೆರಕೊಂಡ.
ಕರ್ಕೊಂಡ ಬರ್ತಾಳ.
ಹಾ.
ಹೌದು, ಮಾನಗೇರಿ ಹೆಣ್ಣ.
ಮಾನಗೇಡ ಹೆಂಗಸ ಬಾಲಿ ಅಂತ ಅವ್ರು ನಮಗೆ ಹೇಳ್ಯಾರು.
ಹೌದು. ಹೇಳಿ ಹೋಗ್ಯಾರು.
ನಾವು ಅವರು ಕರ್ಕೊಂಡ ಬಾ ಅಂದ ಕೂಡಲೇ ನಾವು ಅಲ್ರಿ, ನಾವೊಂದು ವಿಚಾರದಾಗ ಏನಾರ ವಿಚಾರ ಹೋಗ್ತಿರ್ತೀವಿ. ಒಂದ್ ನಡು ಮನಾಗ ಹೊಲ ಹೊಲ ಓದಿರಿ ಅಂದ್ರೆ ನಾವು ಸುಮ್ಮ ಹಾಡ್ತೀವಿ, ನಾವು ಮನೆಗೆ ಹೋಗ್ತೀವಿ ನಾವು. ಅವ್ನು ಕುಡಿಯುವಲ್ಲಕ್ಕ ನಮಗೆ ಡಿಸ್ಟರ್ಬ್ ಆಗಾಕತ್ತೈತ್ಲೆ, ಹೆಂಗ್ ಮಾಡೋನು?
ಏ ಒಂದಿಟ್ಟು ಆ ಕಡೆ ಕಳಿಸ್ರು ಮಾರ್ರೆ.
ಇಲ್ಲಿ ಕೂತ್ ಹೋದ್ರೆ ಒಟ್ಟು ಅವನದ ಕೇಳಾಕತ್ತೈತಿ, ನಿಮಗೆ ಯಾವಾಗ ನಾ ಬಿಡುನು?
ಈಗ ಮಾತಾಡತ್ನಾಗ ನಾವು ಮಾತ ಬಂದಾತ್ರಿ, ಮುಂದ್ ಏನ್ ಹೇಳ್ಬೇಕನ್ನೋದು ಗೊತ್ತಾಗಂಗಿಲ್ಲ.
ಒಳಗೆ ಒಳಗ ಒಳಗೆ ಮಾತು ಬರುದಿಲ್ಲ, ಇವಂದ ಕೇಳೋದಾಕತ್ತ.
ಇರ್ಲಿ, ಅವರು ಹೊಡಿಯತ್ತಾರೋ ಅವ್ರಿಗೆ ಹೇಳುವಾರು.
ಆಹಾ.
ನಿಮ್ದು ಹೆಂಗ್ ಬರ್ತೈತಿ ಇನ್ನೊಂದು ಚೆಲ್ಲಿನ ಪದವಾಗಿ.
ಮಾಡಿ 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 ಬೇರೆ ಬೇರೆ. ಏ, ಏ, ಆಹಾ.